ಆಧ್ಯಾತ್ಮಕ್ಕೂ ಮತ್ತು ತತ್ವಜ್ಞಾನಕ್ಕೂ ಏನು ಸಂಬಂಧ?
ಎರಡು ಒಂದೇ.
ಆಧ್ಯಾತ್ಮಕ್ಕೂ ಮತ್ತು ತತ್ವಜ್ಞಾನಕ್ಕೂ ಏನು ಸಂಬಂಧ?
ಎರಡು ಒಂದೇ. ತತ್ವಜ್ಞಾನ, philosophy, ನೀವು ವೆಸ್ಟರ್ನ್ philosophy ನೋಡಿದ್ರು, ಸಾಕ್ರೆಟಿಸ್ಸು, ಅರಿಸ್ಟಾಟಲ್ಲು, ಪ್ಲೇಟೋ ಹೇಳಿರೋದು ನೋಡಿದ್ರು, ಪೈಥಾಗರಸ್ ಹೇಳಿರೋದು ನೋಡಿದ್ರು, ಅವರೆಲ್ಲರೂ ಕೂಡ ಜೀವಾತ್ಮ, ಪರಮಾತ್ಮ, ಸಮ್ ಎನರ್ಜಿ ಬಿಯಾಂಡ್ this ಇದು ಎಕ್ಸಿಸ್ಟೆನ್ಸಲ್ಲಿ ಬಿಟ್ಟು ಬೇರೆ ಒಂದು ಎನರ್ಜಿ ಇದೆ ಅನ್ನೋದನ್ನ ಅವ್ರು ಹೇಳಿದ್ರು. ನಮ್ಮ ತತ್ವಜ್ಞಾನಿಗಳು ಅದನ್ನೇ ಹೇಳಿದ್ರು. ಅಂದರೆ ಚಾರ್ವಾಕ ಜಡವಾದಿಗಳು ಕೆಲವು ಅವರು ಎಕ್ಸಿಸ್ಟೆನ್ಷಿಯಲಿಸಮ್ ಅಂತ, ನನ್ನ ಕಣ್ಣಿಗೆ ಕಂಡ್ರೆ ಮಾತ್ರ ಇದೆ, ಇಲ್ಲಾಂದ್ರೆ ಇಲ್ಲ ಅಂತ ಜಡವಾದಿಗಳ ಥರ ವಾದ ಮಾಡೋರು ಇವಾಗ ಮುಂದಿನ ಜನ್ಮ ಇದೆ ಇಲ್ಲ ಅನ್ನೋ ಥರದ್ದು ನಮ್ಮ ಭಾರತೀಯ ದರ್ಶನದಲ್ಲಿ ಅವರು ಕೂಡ ಇದ್ದಾರೆ. ಆದರೆ ನಿಮಗೆ ತತ್ವಜ್ಞಾನ ಮತ್ತು ಆಧ್ಯಾತ್ಮ ಏನಂದ್ರೆ ಆತ್ಮದ ವಿಚಾರವನ್ನ ನೀವು ಸಂಶೋಧನೆ ಮಾಡ್ತಾ ಹೋಗೋದೇ ಆಧ್ಯಾತ್ಮ. ಅದನ್ನೇ ಸಂಶೋಧನೆ ಮಾಡೋದು. ಅದನ್ನ ಕಂಡುಹಿಡಿತಾ ನೀವು ಎಷ್ಟೊಂದು ವಿಚಾರಗಳನ್ನ ಕಂಡುಕೊಂಡಾಗ ತತ್ವಜ್ಞಾನವನ್ನು ಪಡ್ಕೊಳ್ತೀರಾ. ಅಂದರೆ ತತ್ವಜ್ಞಾನದಲ್ಲಿ ಬರೀ ಆತ್ಮ ಒಂದೇ ಇರಲ್ಲ. ತತ್ವಮಸಿಯಲ್ಲಿ ಇವನ್ ಟೇಬಲ್ಲು, ಚೇರು, ನಾ ಇಡೋ ರಂಗೋಲೆಯಲ್ಲೂ ದೇವ್ರನ್ನ ಕಾಣ್ತೀನಿ, ಅಲ್ಲೂ ಪೂಜೆ ಮಾಡ್ತೀನಿ. ಸೊ ಮನೇಲಿ ಕಟ್ಟೋ ತೋರಣದಲ್ಲೂ ದೇವ್ರನ್ನ ಕಾಣ್ತೀನಿ, ಅಥವಾ ಮುಂದೆ ಇಡೋ ಒಂದು ಸಗಣಿಲಿಡೋ ಪಿಳ್ಳಾರಿಲೂ ಒಂದು ದೇವ್ರನ್ನ ಕಾಣ್ತೀನಿ, ಫೋಟೋಲ್ ದೇವ್ರನ್ನ ಕಾಣ್ತೀನಿ. ಸೊ ತತ್ವಜ್ಞಾನ ಎಲ್ಲದರಲ್ಲೂ ತುಂಬಿರುತ್ತೆ. ನಾನು ಊಟ ಮಾಡೋ ಊಟನೂ ಕೂಡ ನೈವೇದ್ಯ ಥರ ಸ್ವೀಕರಿಸ್ತೀನಿ. ಸೊ ಆತ್ಮದ ಒಂದೇ ಸ್ಟಡಿ ಇಲ್ಲ, ಬಟ್ ಎಲ್ಲ ಕೊನೆಗೆ ಕೇಂದ್ರೀಕೃತವಾಗೋದು ಆತ್ಮ ಇರೋದ್ರಿಂದ ನೀನು ನಿನ್ನ ಕರ್ಮವನ್ನು ಕ್ಯಾರಿ ಫಾರ್ವರ್ಡ್ ಮಾಡೋದ್ರಲ್ಲಿ ಇಲ್ಲೇ ಕರ್ಮನ ಹೇಗೆ ಮುಗಿಸ್ಕೋಬೇಕು ಅಂತ ನಮ್ಮ ಜ್ಞಾನ ಇರುತ್ತೋ ಅದಕ್ಕೆ ಆತ್ಮದ ಅರಿವು ಬಹಳ ಮುಖ್ಯ. Who am I, why am existing ಅಂತ ಅನ್ನೋದು, ಕಿಂ ಕಾರಣಂ ಬ್ರಹ್ಮ ಕುತಃ ಅಂತ. ನಾನು ಯಾರು ಅನ್ನೋದು ಅರ್ಥ ಮಾಡ್ಕೊಂಡಾಗ ಯಾಕೆ ನಾನು ಕರ್ಮ ಮಾಡಬೇಕು ಅನ್ನೋದನ್ನು ಅರ್ಥ ಮಾಡ್ಕೊಳ್ತಾ ಹೋಗ್ತೀವಿ.
ಭಗವದ್ಗೀತೆಯ ಪಾತ್ರ ಏನು ಅದರಲ್ಲಿ?
Bhagavad Gita is the easiest way to know. ಇವಾಗ ನೀವು ನಾನು ಕಮ್ಯುನಿಕೇಟ್ ಮಾಡ್ದಂಗೆ ಈಗ ವೇದ ಉಪನಿಷತ್ತೆಲ್ಲ ಮೋಸ್ಟ್ ಕಾಂಪ್ಲಿಕೇಟೆಡ್ ಆಗಿಬಿಡುತ್ತೆ. ಜನಗಳು ಓ ಮೇಡಮ್ ನಾವು ಅಷ್ಟು ಮಂತ್ರ ಕಲ್ತ್ಕೊಂಡ್ಬಿಟ್ಟೆ ನಾವು ದೇವ್ರಿಗೆ ಹತ್ರ ಹೋಗ್ಬೇಕಾ ಅಂತಾರೆ. ನೋ. ಆಮೇಲೆ ನಿಮಗೆ ವೇದಗಳು ಬರೀ ಮಂತ್ರ ಮುಖೇಣ ಇದ್ದಾಗ ಉಪನಿಷತ್ತುಗಳು ಕತೆಗಳ ಥರ ಇದೆ. ಕಠೋಪನಿಷತ್ ಆಗಿರಬಹುದು, ಈಶಾವಾಸ್ಯ ಉಪನಿಷತ್ ಆಗಿರ್ಬೋದು, ಅದೆಲ್ಲ. ಸೊ ಅದು ಕತೆ ಮೂಲಕ ನಾವು ತಿಳ್ಕೊಳ್ತಾ ಹೋಗ್ತೀವಿ. ಋಷಿ ಮುನಿಗಳು ಉಪನಿಷತ್ ಅಂದರೆ ಪಕ್ಕದಲ್ಲಿ ಕೂಡಿಸ್ಕೊಂಡು ಹೇಳ್ಕೊಡೋ ಅಂಥದ್ದು ಗುರುಗಳು. ಆದರೆ ಭಗವದ್ಗೀತೆ ನಿಮ್ಗೆ ಎಷ್ಟು ಸುಲಭ ಅಂದರೆ, ನನಗೂ ನಿಮಗೂ ಬರುವಂತಹ ಡೌಟ್ಗಳನ್ನು ಅರ್ಜುನ ಕೃಷ್ಣನ ಕೇಳಿದಾಗ ಆ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡ್ತಾ ಹೋಗ್ತಾರೆ. ಫಾರ್ ಎಕ್ಸಾಂಪಲ್, ಹೆಣ್ಮಕ್ಳು ಇದು ಮಾಡ್ಬೋದಾ, ಅದು ಮಾಡಬಹುದಾ, ಮತ್ತು ಜ್ಞಾನ ಅಂದ್ರೇನು, ಯೋಗಿ ಆದವನು ಏನು ಮಾಡ್ತಾನೆ, ಯೋಗದಿಂದ ಯೋಗ ಮಾರ್ಗದಿಂದ ಯೋಗಿ ಆಗೋದು ಹೇಗೆ, ಕರ್ಮ ಮಾರ್ಗದಿಂದ ಕರ್ಮ ಯೋಗಿ ಆಗೋದು ಹೇಗೆ, ಸೊ ನಾನು ಸಂಸಾರದಲ್ಲಿ ಇದ್ಕೊಂಡು ಮೋಕ್ಷವನ್ನು ಪಡಿಬಹುದಾ ಇಲ್ವಾ, ಈ ಸಣ್ಣ ಸಣ್ಣ ಈ ಥರ ಪ್ರಶ್ನೆಗಳಿಗೆಲ್ಲ ಸುಲಭವಾದ ಉತ್ತರ ಅಲ್ಲಿ ಸಿಗತ್ತೆ ಭಗವದ್ಗೀತೆಯಲ್ಲಿ.